ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಮೊದಲಿಗೆ ನಮ್ಮ ಹೊಲದಲ್ಲೇ ಬೆಳೆದಿದ್ದೆ, ನಾನೇ ಹಾಕ್ಕೊಂಡಿದ್ದೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ಕುಯ್ಕೊಂಡು ಬಂದು ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮಸಾಲ ಮಾಡಿಟ್ಟೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಜಾಸ್ತಿ ಇರುತ್ತಲ್ಲ ಈಗೆಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಜಾಸ್ತಿ ಇದ್ದಾಗ ಈ ಥರ ಮಾಡಿಟ್ಕೊಂಡ್ರೆ ತುಂಬ ಎಲ್ಪ್ ಆಗುತ್ತೆ. ನಾವೇನಾದರೂ ಮಜ್ಜಿಗೆನ ಅದು ಮಾಡಬೇಕಾದ್ರೆ ಸ್ವಲ್ಪ ಒಂದು ಸ್ಪೂನ್ ಆಗಿ ಅದು ಮಾಡಿದ್ರೆ ಮುಗೀತು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದಕ್ಕೆ 2ರಿಂದ 3 ಮೆಣಸಿನ್ಕಾಯಿ, ನಿಮಗೆ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಬೇಕು ಅಂತಂದರೆ 2ರಿಂದ 3 ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು 2ರಿಂದ 3 ಸ್ಪೂನು ಜೀರಿಗೆನ ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಶುಂಠಿ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಶುಂಠಿನ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ತೀರಾ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೋದು. ನೈಸಾಗಾದರೂ ಮಾಡ್ಕೋಬೋದು, ಸ್ವಲ್ಪ ದಪ್ಪ ದಪ್ಪಗಿದ್ದರೆ ದಪ್ಪ ದಪ್ಪಗಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ದಪ್ಪ ದಪ್ಪಗೆ ಮಾಡ್ಕೊಂಡಿದ್ದೀನಿ, ಯಾಕಂತಂದರೆ ಪೂರ್ತಿ ನೈಸ್ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಸ್ವಲ್ಪ ದಪ್ಪದಾಗಿ ರುಬ್ಕೊಂಡಿದ್ದೀನಿ. ಏನಿಲ್ಲ, ಇದನ್ನು ಮಾಡೋದು ಈಸಿ. ಇದೆಲ್ಲ ಮಾಡಿಕೊಂಡು ನಾವು ಸ್ಟೋರ್ ಮಾಡಿಕೊಂಡು 15 ದಿನದವರೆಗೂ ಹಾಗೆ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಮಜ್ಜಿಗೆನ ಒಂದು ಗ್ಲಾಸಲ್ಲಿ ಅದು ಮಾಡಿಬಿಟ್ಟು ಅದಕ್ಕೊಂದು ಅರ್ಧ ಸ್ಪೂನ್ ಇದನ್ನು ಬೆರೆಸಿದ್ರೆ ಮುಗೀತು, ರುಚಿಯಾದ ಮಸಾಲ ಮಜ್ಜಿಗೆ ರೆಡಿಯಾಗೋಗ್ಬಿಡುತ್ತೆ. ಹಾಗೆ ಇವತ್ತು ಹೊಲ್ದತ್ರ ಶುಂಠಿ ಹಾಕೋಕ್ಕೂ ಬಂದಿದ್ದರು, ಅವರಿಗೆ ತಿಂಡಿ ತೊಗೊಂಡು ಹೋದೆ. ರೆಡಿ ಮಾಡಿಸಿ ಬಿಟ್ಟಿದ್ದು, ಮಳೆ ಬಂದಿದ್ದರಿಂದ ಒಂದೆರಡು ದಿನ ಲೇಟ್ ಆಯಿತು. ಹೋದ ವರ್ಷ ಇಷ್ಟರಲ್ಲಿ ಶುಂಠಿ ಹುಟ್ಟಿ ಬಂದಿತ್ತು, ಈ ಸಲ ಲೇಟು, ಯಾಕಂದರೆ ರೇಟು ಇಲ್ಲ, ಹಾಗೆ ಬೇಡ ಅಂತ ಅಂತಿದ್ವಿ, ಹಾಕೋದು ಬೇಡ, ಹೋದ ವರ್ಷ ಆಗಿರೋ ಲಾಸೇ ಸಾಕು, ಇನ್ನೂ ಆ ಶುಂಠಿನ ಮಾರೇ ಇಲ್ಲ, ಅದು ಹೊಲದಲ್ಲೇ ಇದೆ, ಹಾಗಾಗಿ ಹಾಕೋದೇ ಬೇಡ ಅಂತಿದ್ರು. ಆದ್ರೂ ಸ್ವಲ್ಪ ಬೀಜಕ್ಕಾದರೂ ಮಾಡ್ಕೊಳ್ಳೋಣ ಅಂತ ಅಪ್ಪಾಜಿ ಹಾಕ್ತಾಯಿದ್ದಾರೆ. ಜಾಸ್ತಿ ಆಗ್ತಿಲ್ಲ, ಒಂದು 10 ಚೀಲ ಅಷ್ಟೇ ಹಾಕ್ತಿದ್ದು. ಹಾಗಾಗಿ ಅವರಿಗೆ ತಿಂಡಿ ಎಲ್ಲ ಮಾಡ್ಕೊಂಡು ಬಿಸಿಬೇಳೆ ಭಾತ್ ಮಾಡ್ಕೊಂಡು ಹೋಗಿದ್ದೆ. ಇನ್ನು ಚಿತ್ರಾನ್ನ, ಉಪ್ಪಿಟ್ಟು ಅಂತಂದರೆ ಒಂದು ಸ್ವಲ್ಪ ತಿನ್ನೋದಕ್ಕೆ ಅವರಿಗೂ ಅಷ್ಟು ಅನ್ಸಲ್ಲ, ಉಪ್ಪಿಟ್ಟು ಅಂತಂದರೂ ಬೇಡವೇ ಬೇಡ ಅಂದ್ಬಿಡ್ತಾರೆ. ಹಾಗಾಗಿ ಬಿಸಿಬೇಳೆ ಭಾತೆ ಮಾಡ್ಕೊಂಡು ಹೋಗಿದ್ದೆ.
ಚೆನ್ನಾಗಿದೆ ಅಂತ ಎಲ್ಲ ತಿಂತಾಯಿದ್ರು, ಅವರಿಗೆಲ್ಲ ಬಡಿಸ್ತಾಯಿದ್ರು ನಮ್ಮ ಮನೆಯವರು. ಅದಾದಮೇಲೆ ನಾವು ಅಲ್ಲಿಗೆ ತಿಂಡಿ ತಗೊಂಡೋಗಿದ್ವಿ. ಅಲ್ಲೇ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಹತ್ರ ಹೊರಟ್ವಿ. ಮತ್ತು ಮಧ್ಯಾಹ್ನ ಅಡುಗೆ, ಕಾಫಿ, ಟೀ ಇದ್ದೇ ಇರುತ್ತೆ. ಹೀಗೆ ಹೊಲಕ್ಕೆ ಜನ ಯಾರಾದ್ರು ಬಂದಾಗ ಮನೆ ಹತ್ರ ಅಂತೂ ಫ್ರೀನೇ ಇರಲ್ಲ. ಹಾಗಾಗಿ ಬೇಗ ಅವ್ರಿಗೆ ಟಿಫನ್ ಎಲ್ಲ ಕೊಟ್ಬಿಟ್ಟು ಮನೆ ಹತ್ರ ಬಂದ್ವಿ. ಹೇಳು, ಏನು ಹೇಳ್ತಾ ಇದ್ದಾರೆ?
ಅವಳೆ ಅವಳೆ ಹುಡುಗಿ.
ಅಲ್ಲ, ಶಿಲ್ಪ ಇಲ್ಲಿದ್ದಂಗೆ ನೀನು ಕೂಗ್ತೀಯಲ್ಲ.
ಅಲ್ಲಿ ಬೈಕ್ ಹೋಗೋರು ಬೇಡ, ಬೈಕ್ ಹೋಗೋರು ಯಾರು ನೋಡೋರು.
ಈ ಸಲ ಶುಂಠಿ ರೇಟ್ ಇಲ್ಲದೆ ಇರೋ ಕಾರಣ ಜಾಸ್ತಿ ನಿಗಾ ಮಾಡೋಕೆ ಹೋಗಿಲ್ಲ. ಸೋಗೆ ಇದ್ದು ಸೋಗೆ ಮುಚ್ಚಿದ್ದೆ. ನಮ್ಮಪ್ಪ ಹೋದ್ಸಲ ಗೊಬ್ಬರ, ಹುಲ್ಲು ಅಂತ ತುಂಬ ತಲೆ ಕೆಡಿಸ್ಕೊಂಡಿತ್ತು. ಈ ಸಲ ಏನೇನಿಲ್ಲ, ಜಾಸ್ತಿ ನಿಗಾನೇ ಇಲ್ಲ, ಹಂಗೆ ಹಾಕ್ತಿದ್ದಾರೆ. ನೋಡ್ಬೇಕು ಈ ಸಲ ರೇಟ್ ಏನಾಗುತ್ತೆ ಅಂತ. ಹೋದ್ ಸಲ ಹಾಕಿರೋ ಶುಂಠಿನೇ ಇನ್ನೂ ಕೊಟ್ಟಿಲ್ಲ, ಹೊಲದಲ್ಲೈತೆ. ಆ ಕಡೆದಕ್ಕೆ ಸ್ವಲ್ಪ ಹುಲ್ಲು ಹಾಕಿದೆ. ಅಲ್ಲಿ ಗ್ಯಾಸ್ ಹತ್ರ ಬಿಚ್ಕ ಈಸಿಯಾಗಿ ಬರುತ್ತೆ, ಆಮೇಲೆ ಹೊರ್ಗಡೆಗೆ ತಕ್ಕೋಬೋದು.
ಹಿಡ್ಕ
ಕೈ ಇದು ಬಿಚ್ಕ.
ಬಿಡ್ರಿ ಬಿಡ್ರಿ.
ಹಾಗೆ ಗ್ಯಾಸ್ ಪೈಪು ಹಾಳಾಗಿತ್ತು, ಅದನ್ನು ಚೇಂಜ್ ಮಾಡಿಸೋಣ ಅಂತ ಹೊಸದು ತರಿಸಿದ್ದೆ. ಏನಂತಂದರೆ ಏನಾದರೂ ಗ್ಯಾಸ್ ಪೈಪು ಟೈಟ್ ಆಗಿರುತ್ತೆ ಅಥವಾ ಹಾಕೋದಕ್ಕೆ ಆಗ್ತಿರಲ್ಲ, ಅದನ್ನು ಗ್ಯಾಸಿಂದ ರಿಮೂವ್ ಮಾಡೋಕ್ಕಾಗ್ತಿರಲ್ಲ ಅಂತಂದರೆ ಸ್ವಲ್ಪ ಚೆನ್ನಾಗಿ ಕಾಯ್ದಿರೋ ಬಿಸಿನೀರೊಳಗಡೆ ಈ ಥರ ಪೈಪ್ನ ಹಾಕ್ಬಿಟ್ಟು, ಅಥವಾ ಅದು ಟೈಟಾಗಿ ಕೂತಿತ್ತು ಅಂದರೆ ಆ ಜಾಗಕ್ಕೆ ಬಿಸಿನೀರು ಹಾಕಿ ಆರಾಮಾಗಿ ತೆಗಿಬೋದು. ನನಗೂ ಈ ಐಡಿಯಾ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಮನೆ ಪಕ್ಕದ ಮನೆ ಆಂಟಿ ಅವ್ರು ಹೇಳಿದ್ರು, ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಹಾಕು, ಈಸಿಯಾಗಿ ಹಾಕ್ಬೋದು ಅಂತ. ಹಾಗಾಗಿ ಇದು ಒಂದು ಟಿಪ್ಸು ಶೇರ್ ಆಗುತ್ತೆ, ನಿಮ್ಗೆ ಇಷ್ಟ ಆಗಲಿ ಅಂತ ಶೇರ್ ಮಾಡಿದೆ ಅಷ್ಟೇ. ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಹೊಸ್ದಾಗಿ ಗ್ಯಾಸ್ ಪೈಪ್ ಏನಾದರೂ ಹಾಕ್ತಿದ್ರೆ ಅಂತ. ಸ್ವಲ್ಪ ಹಾಳಾಗಿತ್ತು ಅಷ್ಟೇ, ಸ್ವಲ್ಪ ಸ್ಮೆಲ್ ಬರ್ತಾಯಿತ್ತು, ಹಾಗಾಗಿ ನಾನು ಚೇಂಜ್ ಮಾಡಿಬಿಟ್ಟೆ. ಯಾಕೆ ಬೇಕು, ನಾವು ಸರಿಯಾಗಿ ಮನೇಲಿ ಇರೋದಿಲ್ಲ, ಇಲಿಗಳ ಕಾಟ ಅಂತ.
ನೂಕಿರೆ ಒಳಗೆ ಹೋಗ್ಬೇಕು, ತಕೊಂಡ್ರೆ ಮಾತ್ರ ಆಚೆಗೆ ಬರ್ಬೇಕು.
ಹಾಗೆ ಊರಿಂದ ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದರು.
ನೀಟಾಗಿ ತೊಳಿಬೇಕು.
ಅಣ್ಣಂಗೆ ಹುಷಾರಿರಲಿಲ್ಲ, ಆ ಕಾರಣದಿಂದ ಜಾತ್ರೆಗೆ ಬಂದಿರಲಿಲ್ಲ.
ಅಡ್ಡದಿಡ್ಡಿ ಮಾಡ್ರೆ ಒಳಗೆ ಹೋಗ್ತದೆ. ಹಿಂಗೆ ಅಡ್ಡ ಇಟ್ಕೋಬೇಕು.
ಹಾಗಾಗಿ ಇವಾಗ ಒಂದಿನ ಫ್ರೀ ಮಾಡಿಕೊಂಡು ಅಣ್ಣ ಅತ್ತಿಗೆ ಅವ್ರ
ಎಷ್ಟಪ್ಪ ಇದ್ದು?
ಅಯ್ಯೋ, 9 mm.
ಮಗ ಎಲ್ಲ ಬಂದಿದ್ದರು. ಇವರು ಅಷ್ಟೇ, ನಮ್ಮ ಅಜ್ಜಿ ಇದ್ದಾರಲ್ಲ, ಅವರ ಅಣ್ಣನ ಮಕ್ಕಳು ಇವರೆಲ್ಲ.
ಸಾಕು, ನಮಿಗೂ ಬೇಕು. ಸುನಿಯಕ್ಕ ಹೈಲೈಟೆಡ್.
ಇಷ್ಟಿತ್ತು ಕಣೆ ಲಾವಣ್ಯ, ಸುನಿ ತೆಗ್ದಿರೋದೀಗ.
ಆಮೇಲೆ ಕಲ್ಲೇ ಇರ್ತಾವ.
ಹ್ಞೂ ಕಣೆ, ಕಲ್ಲೆಯ.
ಕಲ್ಲು ಅಂದ್ರೆ ಉಪ್ಪಿನ ಅಂಶ ಕಟ್ಕೊಂಡು ಕಲ್ಲಾದಂಗ. ಈಗ ನಾವು ಬಕೆಟಲ್ಲಿ ನೀರು ಹಿಡಿದು ಹಿಡಿದು ಹಿಡಿದು.
ಕೆಲವೊಂದ್ಸರಿ
ಏನು? ಹೇಳು.
ನಡ್ಕು.
ಅಮ್ಮ, ಅನ್ನ ಐತೇನಮ್ಮ?
ನಾನು ಅವತ್ತು ಏನ್ ಮಾತಾಡಿದ್?
ಮಿಡ್ ನೈಟ್ ಕಾಫಿ.
ನಾನು ಏನು ಮಾತಾಡಿಲ್ಲ ಕಣೆ.
ಅನ್ನ ನಾಯಿಗಾಕ್ ಕೊಡಮ್ಮ.
ನಾಯಿಗೆ ಇಲ್ಲ.
ಒಂದು ನಾಯಿಗಾಗುವಷ್ಟು ಸಾಕು.
ತಡಿಯವ, ಕೊಡ್ತೀನಿ ತಡಿ. ಆಮೇಲೆ ಕಪ್ ತರಕ್ ಹೋದೆ ತಬರೋ, ಇಲ್ಲ ಹಾಸ್ ಕೊಡ್ತೀನಿ ತಬರೋ, ತಬರೋ ಹಾಸ್ ಕೊಡ್ತೀನಿ ತಬರೋ. ಅದಕ್ಕೆ
ಹೋಗಿಲ್ಲ.
ಇದೊಂದು ನಾಚಿಕೆ ಅಂತ.
ತುಂಬ ಚಳಿಯಲ್ಲಿ ಬಿಸಿ ಬಿಸಿ ಕಾಫಿ.
ಅವನೇ ಎಲ್ಲದನ್ನೂ ಹಿಡಿತಾಳೆ, ನಾವೇ ಸುಮ್ನೆ ಆಯ್ತು ಅತ್ಲಾಗಿ.
ಹತ್ರದಿಂದ ಇಡಿ.
ನಮ್ಮ ಅಣ್ಣ ಅಂತೂ ಇದ್ರಂತೂ ಕಾಮಿಡಿಗಂತೂ ಕಡಿಮೆನೇ ಇಲ್ಲ, ನಕ್ಕು ನಕ್ಕು ಸಾಕಾಗುತ್ತೆ, ಅಷ್ಟು ಜೋಕ್ಸ್ ಮಾಡ್ತಿರ್ತಾರೆ. ಹಾಗೆ ಅವ್ರಿಗೆ ಮಾತು ಸಹ ಕೊಡೋಕ್ಕಾಗಲ್ಲ. ಹಾಗೆ ತುಂಬ ದಿನ ಆದಮೇಲೆ ಸಿಕ್ಕಿರೋದ್ರಿಂದ ಎಲ್ಲರೂ ಮಧ್ಯೆ ರಾತ್ರಿ 1 ಗಂಟೆ ಆದರೂ ಮಾತೊಡಿತಾ ಇದ್ದು. ಹಾಗೆ
ತಟ್ಗೆ ಹಾಕ್ಯಂಡ ಬಿಟ್ಟ. ಅವು ಬಾಯಿಗೆ ಕೈಗೆಲ್ಲ ಕಚ್ಕೊಂಡು ಅಯ್ಯೋಯಪ್ಪ ಅಯ್ಯೋಯಪ್ಪ. ನಾನು ಇದ್ಯಾಕ ಚಮಸಣ, ಇದ್ಯಾಕ ಚಮಸಣ ಅಂತೀವಿ. ನೋಡಿ, ಏಯ್ ಬರೀ ಇರ್ಬೆ ಇದಾವೆ, ಇಂಥ ತಿನ್ನಿಸ್ಬಿಡಲ್ಲ ಸಿದ್ದರಾಮಯ್ಯ ಅಂತಾನೆ. ಅವ ಕಚ್ಕೊಂಬಿಟ್ಟು ಕೊನೆಗೆ ಹಿಂಗೆ ಉಜ್ಕೊಳೋದು. ಅಯ್ಯೋ, ನಕ್ಕು ನಕ್ಕು ಸಾಕಾಗ್ಬಾರ್ದು. ರಾತ್ರೆಲ್ಲ ಇಸ್ಪಿಟ್ ಆಡ್ತಿದ್ದು ಅಲ್ಲಿ. ಮತ್ತೆ ಒಂದೊಂಥರ ಕಲ್ಲ. ಅಯ್ಯೋ.
ಹಾಗೆ ಮಾತೆಲ್ಲ ಮುಗಿಸಿ ಮಲ್ಕೊಳ್ಳೋಣ ಅಂತ ಬಂದ್ವಿ. ಮಲ್ಕೊಂಡ್ರು ಮಾತೆಲ್ಲ ಏನು ಮುಗ್ದಿರಲಿಲ್ಲ. ಮೋಸ್ಟ್ಲಿ ಮಲ್ಕೊಳ್ಳೋವಷ್ಟೊತ್ತಿಗೆ 2ರಿಂದ 3 ಗಂಟೆ ಆಯಿತು ಅಂತ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.